ಮಂಗಳಗೌರಿ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯ ಮಾಡ್ತಿದ್ದಂಥ ಸ್ನೇಹನ ತಂದೆಯ ಪಾತ್ರ ಮಾಡ್ತಿದ್ದಂಥ ಅದ್ಭುತ ಕಲಾವಿದರಾದ ಶ್ರೀಧರ್ ನಾಯಕ್ ಅವರು ಅಂತ ಹೇಳ್ಬೋದು. ಸದ್ಯ ಅವರ ಇಂದಿನ ಸ್ಥಿತಿ ಹೇಗಾಗಿದೆ ಮತ್ತು ಅವ್ರು ಇನ್ನಿಲ್ಲಂಥ ಸುದ್ದಿಗಳು ಕೂಡ ಹರಿದಾಡ ಶುರುವಾಗಿದೆ. ಏನು ಏನಾಗಿದೆ ಅಂತ ನೋಡೋಣ ಬನ್ನಿ. ಹೌದು, ಮಂಗಳಗೌರಿ ಮದುವೆ ಸೀರಿಯಲ್ಲು ಮತ್ತು ತ್ರಿನಯನಿ, ಪಾರು ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಪೋಷಕ ಪಾತ್ರದಲ್ಲಿ ಮತ್ತು ನೋಡಲು ಕೂಡ ತುಂಬಾ ಹ್ಯಾಂಡ್ಸಮ್ ಆಗಿದ್ದಂಥ ನಟ ಅಂದರೆ ಅದು ಶ್ರೀಧರ್ ನಾಯಕ್ ಅವರು ಅಂತಲೇ ಹೇಳ್ಬೋದು. ಇಂಥ ಶ್ರೀಧರ್ ನಾಯಕ್ ಅವರು ಇದೀಗ ಸ್ಥಿತಿ ಸಂಪೂರ್ಣವಾಗಿ ಗಂಭೀರವಾಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಅವ್ರು ಹೇಗಿದ್ದಿದ್ದು ನೋಡಿ, ಈಗ ಒಂದು ಫೋಟೋ ಕೂಡ ಬಿಡುಗಡೆ ಆಗಿದೆ. ಆ ಫೋಟೋ ನೋಡಿದ್ರೆ ನಿಜಕ್ಕೂ ಕೂಡ ತುಂಬಾ ಕಷ್ಟ ಇದೆ. ಮತ್ತು ಅಷ್ಟೇ ಅಲ್ಲ, ಸಾಕಷ್ಟು ಆರ್ಥಿಕ ಸಹಾಯನೂ ಕೂಡ ಕೇಳಿದ್ದಾರೆ. ಅವ್ರ ಬ್ಯಾಂಕಿನ ಬ್ರಾಂಚ್ ನೇಮ್ ಕೂಡ ಹಾಕಿದ್ದಾರೆ, ಆರ್ಥಿಕ ಸಹಾಯ ಮಾಡಿ ಅಂತ. ಸದ್ಯ ಈಗ ಅವರ ತಾಯಿಯವರೇ ಖುದ್ದಾಗಿ ಹೇಳಿದ್ದಾರೆ, ಲಿವರ್ಗೆ ಸ್ವಲ್ಪ ತೊಂದರೆ ಇದೆ ಅಂತ ಸಹ ಹೇಳಿದ್ದಾರಂತೆ. ಅದರಿಂದನೇ ಇಷ್ಟರ ಮಟ್ಟಿಗೆ ಸಮಸ್ಯೆ ಉಂಟಾಗಿದೆ, ಉಲ್ಬಣವಾಗಿದೆ. ಮತ್ತು ಸಾಕಷ್ಟು ಚಿಕ್ಕ ಪುಟ್ಟ ಇದರಿಂದನೂ ಕೂಡ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ಇದನ್ನು ಸರಿಪಡಿಸೋಕೆ ಇನ್ನೂ 1 ವರ್ಷಗಳ ಕಾಲ ಬೇಕು. ಎಂದಿನಂತೆ ಮತ್ತೆ ಅವ್ರು ಸರಿ ಹೋಗಲು ಸುಮಾರು 1ರಿಂದ 2 ವರ್ಷಗಳ ಕಾಲ ಆಗುತ್ತೆ ಅಂತ ವೈದ್ಯರು ಕೂಡ ತಿಳಿಸಿದ್ದಾರೆ. ಹೀಗಾಗಿ ಸಂಪೂರ್ಣವಾಗಿ ಅವರು ಸಣ್ಣ ಆಗಿದ್ದಾರೆ ಮತ್ತು ಇವರನ್ನ ಶ್ರೀಧರ್ ನಾಯಕ್ ಅನ್ನೋ ರೀತಿಲಿ ಗುರುತಿಸೋಕ್ಕೂ ಕೂಡ ಸಾಧ್ಯ ಆಗುತ್ತಿಲ್ಲ. ಏನೇ ಇರಲಿ, ಇದಂಥ ಅದ್ಭುತವಾದ ಕಲಾವಿದ ಆದಷ್ಟು ಬೇಗ ಚೇತರಿಸ್ಕೊಂಡು.